ಕಿತ್ತೂರಿನ ರಾಣಿ ಚೆನ್ನಮ್ಮನ ಕೋಟೆ, ಕಿತ್ತೂರಿನ ಕೋಟೆ. ಕಿತ್ತೂರಿನ ಕೋಟೆಯನ್ನು ತಾವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ರೀತಿಯ ಕೋಟೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಕಿತ್ತೂರನ್ನು ಕಿತ್ತೂರು ಅರಮನೆಯ ವಿಹಂಗಮ ನೋಟವನ್ನು ನಾವು ಇಲ್ಲಿಂದ ನೋಡ್ಬೋದು. ನಂದಿ ಧ್ವಜ ಇನ್ನೊಮ್ಮೆ ಕರ್ನಾಟಕ ರಾಜ್ಯದಲ್ಲಿ ಹಾರಾಡಲಿ. ಚೆನ್ನಮ್ಮಾಜಿಯ ವೀರಶ್ರೀ ಆ ವಿಜೃಂಭಣೆ ಮತ್ತೆ ಮರುಕಳಿಸಲಿ ಎಂದು ಹಾರೈಸುತ್ತೇನೆ. ಕಿತ್ತೂರು ನಿಮ್ಮ ತಾತ ಮುತ್ತಾತ ಕಟ್ಟಿಸಿದ ಆಸ್ತಿ ಅಲ್ಲ, ಇದು ಕನ್ನಡಿಗರ ಆಸ್ತಿ. ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ, ನಿಮಗೇಕೆ ಕೊಡಬೇಕು ಕಪ್ಪ ಎಂದು ಅಂದಿನ ಬ್ರಿಟಿಷ್ ಸಂಸ್ಥಾನಕ್ಕೆ ಸವಾಲೊಡ್ಡಿದ ರಾಣಿ ಚೆನ್ನಮ್ಮಾಜಿ ನಾಡು. ಇಂಥ ನಾಡಿನಲ್ಲಿ ಹುಟ್ಟಿದಂಥ ನಾವೆಲ್ಲರೂ ಕೂಡ ಧನ್ಯವಂತರು. ಕಿತ್ತೂರಿನ ಕೋಟೆ, ಕಿತ್ತೂರು ರಾಣಿ ಚೆನ್ನಮ್ಮ ಮಲ್ಲ ಸಜ್ಜರು ಆಳಿದ ಕೋಟೆ. ಇದು ಪೂರ್ವ ಮಹಾದ್ವಾರವಾಗಿದೆ. ಕಿತ್ತೂರಿನ ಅರಮನೆಯ ಮೇನ್ ಎಂಟ್ರೆನ್ಸ್ ಈಸ್ಟ್ ಸೈಡ್.
ಇಷ್ಟು ದೊಡ್ಡದಾಗಿರ್ತಂತಹ ಜೀರ್ಣೋದ್ಧಾರ ಮಾಡ್ತಿರತಕ್ಕಂತಹ ಈ ಕಿತ್ತೂರಿನ ಅರಮನೆ ಕವಾಟಗಳು ತಾವು ನೋಡ್ತಾ ಇರ್ಬೋದು. ಕಿತ್ತೂರು ರಾಣಿ ಚೆನ್ನಮ್ಮನು ಆಳ್ವಿಕೆ ಮಾಡಿದಂತಹ ಈ ಭೂಮಿ, ಈ ನೆಲ Kittur.
Kittur.
ಕಿತ್ತೂರಿನ ಅರಮನೆಯ ಅವಶೇಷಗಳನ್ನು ನಾವು ನೋಡ್ತಾ ಇದ್ದೀವಿ.
I am came to Kittur.
ಈ ರೀತಿಯಾದಂಥ ಅವಶೇಷಗಳನ್ನು ನೋಡ್ತಾ ಇರ್ಬೋದು.
ಅವರು
ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಈ ಅವಶೇಷಗಳನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ ತಾವುಗಳೆಲ್ಲ. ಕಿತ್ತೂರಿನ ವೈಭವಯುತವಾದಂತಹ ರಾಣಿ ಚೆನ್ನಮ್ಮನ ಅರಮನೆಯ ಅವಶೇಷಗಳನ್ನು, ದರ್ಬಾರಿನ ದರ್ಬಾರ್ ಹಾಲ್, ಅಂದಿನ ಅರಮನೆಯ ದರ್ಬಾರ್ ಹಾಲ್, ಪ್ರತಿಯೊಂದನ್ನು ರಿಯಲ್ ಆಗಿರುವ ದರ್ಬಾರ್ ಹಾಲ್. ಕಪ್ಪ ಕೊಡಬೇಕೇ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ? ದರ್ಬಾರ್ ಹಾಲ್, ಪಡಸಾಲೆ ಹಾಲ್, ಕೊಠಡಿ, ರೂಮ್,
ಪಡಸಾಲೆ ಪಡಸಾಲಿ ಪಡಸಾಲೆ ಪಡಸಾಲೆ
ಪ್ರತಿಯೊಂದು ರೂಮ್ಗಳಲ್ಲಿ ಇರ್ತಕ್ಕಂಥ ದೃಶ್ಯಗಳನ್ನು ತಾವು ಕಾಣ್ತಾ ಇರ್ಬೋದು. ಇದು ಅರಮನೆಯ ವಿಶ್ರಾಂತಿ ಕೊಠಡಿ,
ಮಣ್ಣಲ್ಲ ವಿಶ್ರಾಂತಿ ಕೊಠಡಿ.
ವಿಶ್ರಾಂತಿ ಕೊಠಡಿ.
For gents, for ladies.
ಅರಮನೆಯ ಅವಶೇಷಗಳನ್ನು ತಾವು ಕಾಣ್ತಾ ಇರ್ಬೋದು. ವೈಭವಯುತವಾಗಿ ಬೆಳೆದ
ಮಂತ್ರಾಲೋಚನ ಕೊಠಡಿ. ಇಲ್ಲಿ ದೇವರ ಕೋಣೆ,
ಇಲ್ಲಿದ್ದು ದೇವರ ಜಗಲಿ. ಕಿತ್ತೂರಿನಲ್ಲಿ ದೇವ ದೇವರ ಜಗಲಿ.
ದೇವರ ಕೋಣೆ ಮತ್ತು
ಇದಕ್ಕಿರುವ ಶಕ್ತಿ ನೋಡ್ತಾ ಇರ್ಬೋದು ಸ್ನೇಹಿತರೆ.
ಈ ಸ್ಥಳಗಳಲ್ಲಿ ದೇವರ
ಈ ದೇವರ ಕೋಣೆ ಈ ಜಾಗದಲ್ಲಿ
ಪೂಜಾ ರೂಮ್.
ಕಿಚನ್ ಹಾಲ್,
ಅಡಿಗೆ ಮುಟಿ.
ಅಡುಗೆ ಮನೆ.
ಒಲೆ ಒಲೆಗಳನ್ನು ನೋಡ್ತಾ ಇರ್ಬೋದು ತಾವುಗಳು. ಒಲೆ ಹೊಗೆ ಮಾಡುಗಳು, ಹೊಗೆ ಹೋಗುವ ಮಾಡುಗಳನ್ನು ಕೂಡ ತಾವು ನೋಡ್ತಿರ್ಬೋದು. ಊಟದ ಮನೆ, ಊಟದ ಡೈನಿಂಗ್ ಹಾಲ್.
ಊಟ ಮನೆ.
ಯಾರಾದರೂ ಭೇಟಿ ಆಗಕ್ಕೆ ಬಂದರೆ ವೇಟಿಂಗ್ ರೂಮ್, ನಿರೀಕ್ಷಣಾ ಕೊಠಡಿ,
ಕ್ರೀಡೆಯ ಕೋಲ.
Swimming pool.
ಏ ಎಲ್ಲೈತ್ಲೆ ತೋರಿಸ್ಲೆ.
ಸುರಕ್ಷಿತ ಪ್ರಾಚೀನ ಸ್ಮಾರಕ. ಕರ್ನಾಟಕದ ಪ್ರಾಚೀನ ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ನಿವೇಶನಗಳ ಅವಶೇಷಗಳ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ತೊಂದರ ಕಲಂ ಮೂರರ ಅಡಿಯಲ್ಲಿ ಇದನ್ನು ಸಂರಕ್ಷಿತ ಸ್ಮಾರಕವೆಂದು ಘೋಷಿಸಲಾಗಿದೆ. ಕರ್ನಾಟಕದ ಪ್ರಾಚೀನ ಮತ್ತು ಐತಿಹಾಸಿಕ ಸ್ಮಾರಕಗಳು, ಪುರಾತತ್ವ ನಿವೇಶಗಳು ಮತ್ತು ಹತ್ತೊಂಬತ್ತು ನೂರ ಅರವತ್ತೊಂದರ ಕಲಂ ಇಪ್ಪತ್ತಾರರ ಪ್ರಕಾರ ಸಂರಕ್ಷಿತ ಸ್ಮಾ ಯಾರಾದರೂ ನಾಶಗೊಳಿಸಬಾರದು. ಕಿತ್ತೂರಿನ ಅರಮನೆ ಹದಿನಾರು ನೂರ ಅರವತ್ತರಿಂದ ಹದಿನಾರು ನೂರ ತೊಂಬತ್ತೊಂದರವರೆಗೆ ರಾಜವಾಳಿದ ಅಲ್ಲಪ್ಪಗೌಡ ಸರದೇಸಾಯಿ ಕಾಲದಲ್ಲಿ ಕಿತ್ತೂರಿನ ಅರಮನೆ ಹಾಗೂ ಕೋಟೆ ನಿರ್ಮಾಣಗೊಂಡವು. ಸುಂದರ ಬಹುಮಹಡಿಯ ಅರಮನೆಗಳು ಬ್ರಿಟಿಷರ ಕಿತ್ತೂರು ಸಂಸ್ಥಾನ ಪತನದ ನಂತರ ನಾಶಗೊಳಿಸಿದರು. ಅರಮನೆಯ ಅವಶೇಷಗಳು ಅಲಂಕೃತ ವಿನ್ಯಾಸವುಳ್ಳ ಅರಮನೆಯ ಚಿತ್ರವನ್ನು ನೀಡುತ್ತದೆ. ಅರಮನೆಯ ಅತಿಥಿ ಕೋಣೆಗಳು, ಸಭಾಗೃಹ, ಭೋಜನಾಲಯ, ಉಗ್ರಾಣಗಳನ್ನು ಒಳಗೊಂಡ ವ್ಯವಸ್ಥಿತವಾಗಿತ್ತು. ಪ್ರತಿ ಕೋಣೆಗೆ ಎರಡು ಪ್ರವೇಶ ದ್ವಾರಗಳಿತ್ತು. ಅರಮನೆಯ ಒಳಗಡೆ ಬಾವಿಗಳಿದ್ದು ಅಲ್ಲಿಂದ ಗೋಡೆಯ ಒಳಗಡೆ ನೀರು ಸರಬರಾಜಿಗೆ ತಾಮ್ರದ ಕೊಳವೆಗಳನ್ನು ಅಳವಡಿಸಲಾಗಿದೆ. ನೀರು ತುಂಬಲು ಬಳಸುತ್ತಿದ್ದ ಕಲ್ಲಿನ ಪಾತ್ರೆ, ಬಾನಿಗಳನ್ನು ನೋಡಬಹುದು. ಅರಮನೆಗೆ ಹೊಂದಿ ಉದ್ಯಾನವನ, ತೊಟ್ಟಿಗಳು, ಕೊಳಗಳು ಇದ್ದವು. ಅರಮನೆಯ ಒಳಗಡೆ ಕಮಾನಿನ ಆಕಾರದ ನಿರ್ಮಾಣಗಳನ್ನು, ಅಲಂಕಾರಿಕ ಮಾಡುಗಳನ್ನು ಈಗಲೂ ನೋಡಬಹುದು. ಅರಮನೆಯ ಮುಂಭಾಗದಲ್ಲಿ ಸುಂದರವಾದ ದ್ವಾರ ಮಂಟಪವಿದ್ದು ಒಂದು ನೂರು ಅಡಿ ಅಗಲ, ಮುನ್ನೂರು ಅಡಿ ಉದ್ದ ಇತ್ತು. ಎತ್ತರ ವಿನ್ಯಾಸದ ಕಂಬಗಳಿಂದ ಶೋಭಿಸಲಾಗುತ್ತಿತ್ತು. ಅರಮನೆಯ ಒಂದು ಕೋಣೆಯನ್ನು ಗೋಡೆಗಳ ಮಧ್ಯೆ ಒಂದು ಪಾಯಿಂಟ್ ಐದು ಅಡಿ ವ್ಯಾಸದ ಕಬ್ಬಿಣದ ಕೊಳವೆಯನ್ನು ಅಳವಡಿಸಲಾಗಿದ್ದು ಅದರ ಮೂಲಕ ವಿಶೇಷ ಸಂದರ್ಭಗಳಲ್ಲಿ ಧ್ರುವ ನಕ್ಷತ್ರಗಳನ್ನು ನೋಡಲಾಗುತ್ತಿತ್ತು. ಬಿತ್ತರಣದ ಪಚ್ಚನ ರತ್ನಗಳಿಂದ ಕೋಣೆಯಿಂ ಕಿತ್ತೂರಿನ ಮನೆಯ ಕರ್ನಾಟ ದೇಶದೋಳು ಕೀರ್ತಿಯಂ ಹೊಂದಿರುವುದು. ಈ ಮೇಲಿನ ಕವನದ ಸಾಲುಗಳು ಅರಮನೆಯ ಭವ್ಯತೆಯ ಕಲ್ಪನೆಯನ್ನು ನಮಗೆ ತಂದುಕೊಡುತ್ತವೆ. ಅರಮನೆಯ ಕಿಟಕಿಗಳು, ಬಾಗಿಲುಗಳು ಈ ಕಾಲದಲ್ಲಿ ಉಪಯೋಗಿಸಲ್ಪಟ್ಟಿದ್ದ ಹಲವು ವಸ್ತುಗಳನ್ನು ವಸ್ತು ಸಂಗ್ರಹಾಲಯದಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಅರಮನೆಯ ಹಾಗೂ ಕೋಟೆಯ ಪುರಾತತ್ವ ಸಂಗ್ರಹಾಲಯಗಳಲ್ಲಿ ರಾಜ್ಯ ಪರಂಪರೆ ಇಲಾಖೆ ರಾಜ್ಯ ಸಂರಕ್ಷಿಸಲಾಗಿದೆ. ಈ ರೀತಿಯಾದಂತಹ ಅರಮನೆ ಬಹುಮಹಡಿಯ ಕಟ್ಟಡಗಳನ್ನು ಒಳಗೊಂಡಿತ್ತು.
ಚೆನ್ನಮ್ಮನ ಇತಿಹಾಸದ ಮತ್ತು ಸ್ಮಾರಕಗಳು. ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಗೀಜಗನಹಳ್ಳಿ ಎಂದು ಕರೆಯಲ್ಪಡುವ ಕಿತ್ತೂರು ಕಾಲಾಂತರದಲ್ಲಿ ಪ್ರಮುಖ ರಾಜಕೀಯ ನೆಲೆಯಾಗಿ ಕಿತ್ತೂರು ಅರಸರ ಕೇಂದ್ರ ಸ್ಥಳವಾಗಿ ಪ್ರಸಿದ್ಧಿ ಪಡೆಯಿತು. ಕಿತ್ತೂರು ಶಕ ಹದಿನೆಂಟುನೂರ ಇಪ್ಪತ್ನಾಲ್ಕರವರೆಗೆ ಮುಂದುವರಿಯುತ್ತದೆ. ಕಿತ್ತೂರು ಸಂಸ್ಥಾನ.
ಒಂದ್ ಫೋಟೋ ತಗೋ.
ಫೋಟೋನು ಬೇಡ,
ಒಂದ್ ಫೋಟೋ ತಕೋ, ಓದ್ ಬಾ, ಓದ್ ಬಾ.
ಫೋಟೋನು ಬೇಡ. ಇಲ್ಲ, ಅವ್ರು ಏನಾರ ಮಾಡ್ಲಿ, ನಾ ಹೆಂಗ್ ಮಾಡ್ತೇನೆ ನೋಡಂತೇನೆ. ಬೇಡ.
ಹಾ.